ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕ್ರಿಯಾಪದಗಳು ಹಾಗೂ ಅವುಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಸುಮಾರು 50 ಕ್ರಿಯಾಪದಗಳನ್ನು ಉಪಯೋಗಿಸಲಾಗಿದೆ. ಪಠತಿ, ಓದುತ್ತಾನೆ. ಇಲ್ಲಿ ಕ್ರಿಯಾಪದಗಳು ಸಾಮಾನ್ಯವಾಗಿ ವರ್ತಮಾನ ಕಾಲದಲ್ಲಿ ಇದ್ದಾಗ ಆ ಕ್ರಿಯಾಪದಗಳನ್ನು ನಾವು ಎಲ್ಲ ಮೂರು ಲಿಂಗಗಳಲ್ಲೂ ಉಪಯೋಗಿಸಬಹುದು. ಒಂದೇ ಕ್ರಿಯಾಪದವನ್ನು. ಪಠತಿ ಎಂದರೆ ಓದುತ್ತಾನೆ, ಓದುತ್ತಾಳೆ, ಓದುತ್ತದೆ, ಈ ಮೂರು ವಿಷಯಕ್ಕೂ ಬರುತ್ತದೆ. ಲಿಖತಿ, ಬರೆಯುತ್ತಾನೆ, ಬರೆಯುತ್ತಾಳೆ. ರಾಮಃ ಪಾಠಂ ಪಠತಿ, ಸೀತಾ ಪಾಠಂ ಪಠತಿ, ಮಿತ್ರಂ ಪಾಠಂ ಪಠತಿ. ಈ ರೀತಿಯಲ್ಲಿ ಮೂರು ಲಿಂಗಗಳಲ್ಲೂ ಒಂದೇ ಒಂದೇ ರೀತಿಯ ರೂಪದಲ್ಲಿ ಕ್ರಿಯಾಪದವನ್ನು ನಾವು ಉಪಯೋಗಿಸಬಹುದು. ಲಿಖತಿ, ರಾಮಃ ಲಿಖತಿ. ಖಾದತಿ, ತಿನ್ನುತ್ತದೆ. ಪಿಬತಿ, ಕುಡಿಯುತ್ತದೆ. ಗಚ್ಚತಿ, ಹೋಗುತ್ತದೆ. ಲತಾ ಶಾಲಾಂ ಗಚ್ಚತಿ, ಲತೆಯು ಶಾಲೆಗೆ ಹೋಗುತ್ತಾಳೆ. ಆಗಚ್ಚತಿ, ಸೀತಾ ಆಪಣಾತ್ ಆಗಚ್ಚತಿ, ಸೀತೆಯು ಅಂಗಡಿಯಿಂದ ಬರುತ್ತಾಳೆ. ನೃತ್ಯತಿ, ನೃತ್ಯ ಮಾಡುತ್ತಾನೆ. ನರ್ತಕಃ ನೃತ್ಯತಿ. ಗಾಯತಿ, ರಮಾ ಗೀತಾಂ ಗಾಯತಿ, ಹಾಡುವುದು. ಶೃಣೋತಿ, ಕೇಳಿಸಿಕೊಳ್ಳುವುದು. ಶಿಶುಃ ಕಥಾಂ ಶೃಣೋತಿ. ವದತಿ, ಮಾತನಾಡುವುದು. ಹರಿಶ್ಚಂದ್ರಃ ಸತ್ಯಂ ವದತಿ. ಪತತಿ, ಬೀಳುವುದು. ವೃಕ್ಷಾತ್ ಫಲಂ ಪತತಿ. ಇವೆಲ್ಲವೂ ವರ್ತಮಾನ ಕಾಲದಲ್ಲಿ ಇರುವಂಥದ್ದು. ಉತ್ಪತತಿ, ಮೇಲಕ್ಕೆ ಜಿಗಿಯುವುದು. ಕಂದುಕಃ ಉತ್ಪತತಿ, ಚೆಂಡನ್ನ ನಾವು ಕೆಳಕ್ಕೆ ಬೀಳಿಸಿದರೂ ಸಹ ಅದು ಮೇಲಕ್ಕೆ ಜಿಗಿಯುತ್ತದೆ. ಕಂದುಕಃ ಉತ್ಪತತಿ. ನಮತಿ, ಭಕ್ತಃ ದೇವಂ ನಮತಿ, ನಮಸ್ಕರಿಸುವುದು. ಹಸತಿ, ಶಿಶುಃ ಹಸತಿ, ಶಿಶುವು ನಗುತ್ತದೆ. ರೋದಿತಿ, ಶಿಶುಃ ರೋದತಿ ಅಪಿ, ಅಳುವುದು ಶಿಶುವೇ ಮಾಡ್ತದೆ. ಇನ್ನು ಕ್ರೀಡತಿ, ಆಡುತ್ತದೆ. ಬಾಲಕಃ ಕ್ರೀಡಾಂಗಣೇ ಕ್ರೀಡತಿ, ಹುಡುಗನು ಕ್ರೀಡಾಂಗಣದಲ್ಲಿ ಪ್ಲೇಗ್ರೌಂಡ್ನಲ್ಲಿ ಆಟ ಆಡುತ್ತಾನೆ. ಉಪವಿಶತಿ, ಕಾಕಃ ವೃಕ್ಷೇ ಉಪವಿಶತಿ, ಕಾಗೆಯು ಮರದಲ್ಲಿ ಕುಳಿತುಕೊಳ್ಳುತ್ತದೆ. ತಿಷ್ಠತಿ, ವೃಕ್ಷಃ ಆತಪೇ ತಿಷ್ಠತಿ, ಮರವು ಆತಪ ಅಂದರೆ ಬಿಸಿಲಲ್ಲೂ ನಿಲ್ಲುತ್ತದೆ.
ಸ್ಪೃಶತಿ ಮುಟ್ಟುವುದು, ಟಚ್. ಬಾಲಕಃ ಧೇನುಂ ಸ್ಪೃಶತಿ, ಬಾಲಕನು ಹಸುವನ್ನು ಮುಟ್ಟುತ್ತಾನೆ. ನಿದ್ರಾತಿ, ಸೀತಾ ನಿದ್ರಾತಿ, ನಿದ್ರಿಸುತ್ತಾಳೆ, ನಿದ್ರಿಸುತ್ತಾನೆ. ವಹತಿ ಗರ್ದಭಃ ಕತ್ತೆಯು, ಗರ್ದಭಃ ಗರ್ದಭಃ ಭಾರಂ ವಹತಿ ಭಾರವನ್ನು ಸಾಗಿಸುತ್ತದೆ. ಚಲತಿ ಅಶ್ವಃ ಚಲತಿ, ವಾಹನಂ ಚಲತಿ, ಹೀಗೆ ಚಲಿಸುತ್ತದೆ. ಧಾವತಿ ಅಂದ್ರೆ ಓಡುವುದು ಅಂತ ಅರ್ಥ. ಮೃಗಃ ಧಾವತಿ. ತರತಿ ಈಜುತ್ತದೆ. ಮೀನಃ ಜಲೆ ತರತಿ, ಮೀನು ನೀರಿನಲ್ಲಿ ಈಜುತ್ತದೆ. ಅಥವಾ ಕಚ್ಛಪಃ ಜಲೆ ತರತಿ, ಬಾಲಕಃ ಜಲೆ ತರತಿ, ಹೀಗೆ. ಮುಂದೆ ಕ್ರೀಣಾತಿ ಅಂದ್ರೆ ಖರೀದಿಸುವುದು ಅಂತ ಅರ್ಥ. ಜನಕಃ ಶಾಕಾನ್ ಕ್ರೀಣಾತಿ, ತಂದೆಯು ತರಕಾರಿಗಳನ್ನು ಖರೀದಿಸುತ್ತಾರೆ. ವಿಕ್ರೀಣಾತಿ ಮಾರಾಟ ಮಾಡುವುದು. ಆಪಣಿಕಃ ಆಮ್ರಫಲಂ ವಿಕ್ರೀಣಾತಿ, ಅಂಗಡಿಯವನು ಆಮ್ರಫಲ ಅಂದ್ರೆ ಮಾವಿನ ಹಣ್ಣನ್ನು ಮಾರಾಟ ಮಾಡುತ್ತಾನೆ. ಪಶ್ಯತಿ ನೋಡುವುದು. ಗೀತಾ ಚಲನಚಿತ್ರಂ ಪಶ್ಯತಿ. ಕರೋತಿ ಮಾತಾ ಅಥವಾ ಅಂಬ ಜನನಿ ಪಾಕಂ ಕರೋತಿ. ದದಾತಿ ಧನಿಕಃ ಭಿಕ್ಷುಕಾಯ ಧನಂ ದದಾತಿ, ಕೊಡುವುದು ಅಂತ ಅರ್ಥ. ಖಾಸತಿ ಕೆಮ್ಮುವುದು. ವೃದ್ಧಃ ಖಾಸತಿ. ಇನ್ನು ಪ್ರವಿಶತಿ ಅಂದ್ರೆ ಪ್ರವೇಶಿಸುತ್ತದೆ. ಅನುಜಃ ಗೃಹಂ ಪ್ರವಿಶತಿ, ತಮ್ಮನ್ನು ಮನೆಯನ್ನ ಪ್ರವೇಶಿಸುತ್ತಾನೆ. ಪ್ರೀಣಾತಿ ಮಾತಾ ಪುತ್ರಂ ಪ್ರೀಣಾತಿ, ತಾಯಿಯು ಮಗನನ್ನ ಪ್ರೀತಿಸುತ್ತಾಳೆ. ಸ್ನಿಹತಿ ಮಿತ್ರಂ ಪ್ರೀಣಾತಿ, ಸ್ನೇಹಿತನು ಸ್ನೇಹವನ್ನ ಮಾಡ್ತಾನೆ. ಇಚ್ಛತಿ ಇಚ್ಛಿಸುವುದು. ಕಮಲ ಪನಸಂ ಇಚ್ಛತಿ, ಕಮಲೆಯು ಹಲಸಿನ ಹಣ್ಣನ್ನ ಇಚ್ಛಿಸುತ್ತಾಳೆ. ನಯತಿ ಸದ್ಗುಣ ಸನ್ಮಾರ್ಗಂ ನಯತಿ, ಸದ್ಗುಣವು ಒಳ್ಳೆಯ ಗುಣವು ನಮ್ಮನ್ನ ಒಳ್ಳೆಯ ಮಾರ್ಗದಲ್ಲಿ ಕರೆದೊಯ್ಯುತ್ತದೆ. ಆದಿಶತಿ ಆದೇಶಿಸುವುದು. ಶಿಕ್ಷಕಃ ಛಾತ್ರಂ ಆದಿಶತಿ.
ಇನ್ನು ಕಥಯತಿ ಅಂದ್ರೆ ಕಥೆ ಹೇಳುವುದು. ಮಾತಾಮಹಿ ಕಥಾಂ ಕಥಯತಿ, ಅಜ್ಜಿ ಕಥೆಯನ್ನ ಹೇಳುತ್ತಾರೆ. ಸ್ವಪ್ನಾತಿ, ಬಾಲಕಃ ಸ್ವಪ್ನಾತಿ, ಬಾಲಕನು ಕನಸನ್ನ ಕಾಣ್ತಾನೆ. ವರ್ಣಯತಿ, ವರ್ಣಯತಿ ಹಂಪಿ ನಗರಂ ಅಸ್ಮಾಕಂ ಇತಿಹಾಸಂ ವರ್ಣಯತಿ, ಡಿಸ್ಕ್ರೈಬ್ ಮಾಡ್ತದೆ, ವಿವರಿಸುತ್ತದೆ. ತಾಡಯತಿ, ಪಿತಾ ಪುತ್ರಂ ತಾಡಯತಿ. ತರ್ಜಯತಿ, ಮಾತಾ ಪುತ್ರೀಂ ತರ್ಜಯತಿ. ಪ್ರಕ್ಷಾಲಯತಿ, ಸೇವಕಃ ಪಾತ್ರಂ ಪ್ರಕ್ಷಾಲಯತಿ ಅಥವಾ ವಸ್ತ್ರಂ ಪ್ರಕ್ಷಾಲಯತಿ, ತೊಳೆಯುವುದು, ವಾಶ್ ಮಾಡುವುದು ಅಂತ ಅರ್ಥ. ಅಥವಾ ಬಾಲಕಃ ಮುಖಂ ಪ್ರಕ್ಷಾಲಯತಿ, ಮುಖವನ್ನು ತೊಳೆಯುವುದು, ಈ ರೀತಿಯಲ್ಲಿ. ಪರಿವೇಶಯತಿ ಅಂದ್ರೆ ಬಡಿಸುವುದು ಅಂತ ಅರ್ಥ. ಮಾತಾ ಅನ್ನಂ ಪರಿವೇಶಯತಿ. ಸ್ಥಾಪಯತಿ ಅಂದ್ರೆ ಇಡುವುದು ಅಂತ ಅರ್ಥ. ಗಣೇಶಃ ಕಪಾಟಿಕೆ ಪುಸ್ತಕಂ ಸ್ಥಾಪಯತಿ, ಗಣೇಶನು ಕಪಾಟಿನಲ್ಲಿ, ಕಬೋರ್ಡಲ್ಲಿ ಪುಸ್ತಕವನ್ನ ಇಡುತ್ತಾನೆ. ಯಚ್ಛತಿ, ಯಚ್ಛತಿ ಹಾಗೂ ದದಾತಿ ಎರಡು ಒಂದೇ ಅರ್ಥವನ್ನ ಕೊಡುವಂಥದ್ದು, ನೀಡುತ್ತದೆ ಅಂತ ಅರ್ಥ. ನೃಪಃ ಸೇವಕಂ ಧನಂ ಯಚ್ಛತಿ. ಇನ್ನು ಗಿಲತಿ, ಗಿಲತಿ ಅಂದ್ರೆ ನುಂಗುವುದು ಎಂದರ್ಥ. ರೋಗಿ ಗುಳಿಕಾಂ ಗಿಲತಿ, ರೋಗಿಯು ಗುಳಿಗೆಯನ್ನ ಅಂದ್ರೆ ಮಾತ್ರೆಯನ್ನ ನುಂಗುತ್ತಾನೆ. ಚರ್ವತಿ ಅಂದ್ರೆ ಅಗಿಯುವುದು. ಧೇನುಃ ತೃಣಂ ಚರ್ವತಿ, ಹಸುವು ಹುಲ್ಲು, ತೃಣವನ್ನ, ಹುಲ್ಲನ್ನು ಅಗಿಯುತ್ತದೆ. ಜಿಘ್ರಾತಿ ಅಂದ್ರೆ ಮೂಸುವುದು. ಶ್ವಾನಃ ಆಹಾರಂ ಜಿಘ್ರಾತಿ. ಸ್ಮರತಿ ಅಂದ್ರೆ ನೆನಪಿಸೋದು ಅಂತ ಅರ್ಥ. ವಿದ್ಯಾರ್ಥಿ ಪರೀಕ್ಷಾ ಸಮಯ ಪಾಠಂ ಸ್ಮರತಿ, ವಿದ್ಯಾರ್ಥಿಯು ಪರೀಕ್ಷೆಯ ಸಮಯದಲ್ಲಿ ಪಾಠವನ್ನ ನೆನಪಿಸಿಕೊಳ್ತಾನೆ. ವಿಸ್ಮರತಿ ಅಂದ್ರೆ ಮರೆಯುವುದು ಎಂದರ್ಥ. ಉದಾಹರಣೆಗೆ ಪಿತಾ ದ್ವಿಚಕ್ರ ವಾಹನ ಕೀಲಿಕಾಂ ಗೃಹೇ ವಿಸ್ಮರತಿ, ಮನೆಯಲ್ಲಿಯೇ ಮರೆಯುತ್ತಾರೆ. ಇನ್ನು ಹರತಿ ಅಂದ್ರೆ ತೆಗೆದುಕೊಂಡು ಹೋಗುವುದು ಅಂತ ಅರ್ಥ. ಉದಾಹರಣೆಗೆ ಬಾಲಕಃ ಶ್ವಾನಂ ವಿಹಾರಾರ್ಥಂ ಹರತಿ ಅಥವಾ ಬಾಲಕಃ ಬಿಡಾಲಂ ಹರತಿ, ಈ ರೀತಿಯಾಗಿ. ಹರತಿ ಧಾತುವಿಗೆ, ಹರ್ ಧಾತುವಿಗೆ ಸಮ್ ಎಂಬಂತಹ ಉಪಸರ್ಗ ಸೇರಿದಾಗ ಸಂಹರತಿ, ಅದು ಸಾಯಿಸು ಎಂಬಂತಹ ಅರ್ಥವನ್ನ ಕೊಡ್ತದೆ. ಉದಾಹರಣೆಗೆ ರಾಮಃ ರಾವಣಂ ಸಂಹರತಿ. ಇನ್ನು ಕ್ಷಿಪತಿ ಅಂದ್ರೆ ಮೇಲಕ್ಕೆ ಎಸೆಯುವುದು ಅಂತ ಅರ್ಥ, ಅಥವಾ ಎಸೆಯುವುದು ಅಂತ ಅರ್ಥ. ಅವಕರಂ ಕ್ಷಿಪತಿ. ಅವಕರ ಅಂದ್ರೆ ಅವಕರಹ ಅಂದ್ರೆ ಗಾರ್ಬೇಜ್, ಕಸ ಅಂತ ಅರ್ಥ. ಅವಕರಂ ಕ್ಷಿಪತಿ, ಕಸವನ್ನ ಬಿಸಾಡುತ್ತಾನೆ. ಇನ್ನು ಕೊನೆಯದಾಗಿ ಪಾಲಯತಿ ಅಂದ್ರೆ ರಕ್ಷಿಸುವುದು, ಪಾಲಿಸುವುದು. ದೇವಃ ಭಕ್ತಂ ಪಾಲಯತಿ. ಇವಿಷ್ಟು ಒಂದು 54 ಕ್ರಿಯಾಪದಗಳನ್ನ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಧನ್ಯವಾದಗಳು.